ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ಪೂಜಾ ವಿಧಾನ, ದೀಪಾರಾಧನೆ, ಅಭಿಷೇಕ ಪ್ರತಿಯೊಂದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತು ಬಹುಮುಖ್ಯವಾದದ್ದು ವಿಚಾರಗಳು ತಿಳ್ಕೊಳ್ಳೋದು ಏನಪ್ಪ ಅಂತಂದರೆ, ಶಿವನ ಪೂಜೆಯಲ್ಲಿ ನಾವು ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ಅದರಲ್ಲೂ ಬಹುಮುಖ್ಯವಾಗಿ ಉಪವಾಸ ಅಂತ ಬಂದಾಗ ಯಾವ ರೀತಿ ನಿಯಮ ಪಾಲನೆ ಮಾಡಬೇಕು, ಈಗ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಶಿವನ ಆರಾಧನೆ ಬಹಳ ಮುಖ್ಯವಾಗಿರುವಂಥದ್ದು ಈ ಶಿವರಾತ್ರಿಯಲ್ಲೇ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈ ಶಿವರಾತ್ರಿ ಹಬ್ಬದ ದಿವಸ ಭೂಮಿಯ ಮೇಲಿರುವಂಥ ಪ್ರತಿ ಒಂದು ಶಿವಲಿಂಗದಲ್ಲೂ ಕೂಡ ಶಿವ ಪ್ರಸ್ತುತವಾಗಿ, ಅಂದರೆ ಅವರು ನಮ್ಮ ಒಂದು ಕಣ್ಣೆದುರಿಗೆ ಬರ್ತಾರೆ, ಹಾಗೇನೆ ಅವರ ಅನುಗ್ರಹ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಶಿವರಾತ್ರಿ ಹಬ್ಬದಲ್ಲಿ ನಾವು ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಶಿವನ ಆರಾಧನೆ ಬಹಳ ಮುಖ್ಯ. ಯಾಕೆಂದರೆ ಶಿವರಾತ್ರಿ ಹಬ್ಬದ ದಿವಸ ಶಿವ ಮತ್ತು ಪಾರ್ವತಿ ಮದುವೆ ಆಗಿರುವಂಥ ದಿವಸವೂ ಕೂಡ ಆಗಿರ್ತದೆ ಅಂತಲೂ ಹೇಳಲಾಗುತ್ತದೆ. ಇದರಲ್ಲಿ ಶಿವರಾತ್ರಿ ದಿವಸ ನಾವು ಏನಕ್ಕೆ ಉಪವಾಸಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ ಅಂತಂದರೆ, ಶಿವನ ಪೂಜೆಯಲ್ಲಿ ಶಿವರಾತ್ರಿ ದಿವಸ ಶಿವನ ಪೂಜೆಯಲ್ಲಿ ಆದಷ್ಟು ಉಪವಾಸವಿದ್ದು ಶಿವನ ಪೂಜೆ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದ ಒಂದು ಪುಣ್ಯ ಸಿಗ್ತಾ ಹೋಗುತ್ತದಂತೆ, ಅದರ ಜೊತೆಯಲ್ಲಿ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ನಾವು ಆದಷ್ಟು ಉಪವಾಸವಿದ್ದೇ ಆಚರಣೆ ಮಾಡಬೇಕಾಗುತ್ತದೆ. ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, ನೋಡಿ, ಬಹುಮುಖ್ಯವಾಗಿ ನಾವು ಶಿವರಾತ್ರಿ ಅಂದ ತಕ್ಷಣ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ತೇವೆ. ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಸ್ನಾನ ಮಾಡುವಂಥ ನೀರಿಗೆ ಕಪ್ಪು ಎಳ್ಳು ಮತ್ತು ಗಂಗಾಜಲವನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಈ ಮಂತ್ರವನ್ನು ನೀವು ಹೇಳ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಜನ ಏನಪ್ಪ ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ಬಹುಮುಖ್ಯವಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಾರೆ. ಆದರೆ ನಿಮಗೆ ತುಂಬ ಜನಕ್ಕೆ ಅಲ್ಲಿ ಹೋಗೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವು ಮನೇಲೇ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡೋದ್ರಿಂದ ಎಲ್ಲ ಪವಿತ್ರ ನದಿಗಳ ತತ್ವ ನಮ್ಮ ಸ್ನಾನದ ನೀರಿನಲ್ಲಿ ನೆಲೆಸಿರುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ನಾವು ಈ ಒಂದು ಮಂತ್ರ ಹೇಳ್ಕೊಂಡು ಸ್ನಾನಕ್ಕೆ ಇವೆರಡು ವಸ್ತುಗಳನ್ನ ಹಾಕಿಕೊಂಡು ನೀವು ಸ್ನಾನ ಮಾಡಿದಾಗ ತುಂಬಾ ನಿಮಗೆ ಒಳ್ಳೆಯದಾಗ್ತಾ ಬರ್ತದೆ. ಹಾಗೆ ನೋಡಿ, ಈಗ ನಾನು ಉಪವಾಸದ ನಿಯಮಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ. ಉಪವಾಸ ಅಂತ ಬಂದಾಗ ನಿರ್ಜಲ ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ಯಾರೆಲ್ಲ ಆರೋಗ್ಯವಾಗಿರ್ತಾರೋ ಅಂಥವ್ರು ಮಾಡಿ ಸಾಕು. ತುಂಬ ಜನ ಏನಪ್ಪ ಅಂದರೆ ನಿರ್ಜಲ ಉಪವಾಸ ಅಂತಂದರೆ ಇವಾಗ ನಮಗೆ ಭಾನುವಾರ ಅಲ್ವಾ ಶಿವರಾತ್ರಿ ಹಬ್ಬ ಇರುವಂಥದ್ದು, ನಾಳೆನೇ ಇರುವಂಥದ್ದು. ಭಾನುವಾರ ಬೆಳಗ್ಗೆ ಶಿವನ ಬಳಿ ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಾರಣ ಕೇಳ್ಕೊಳ್ಳಿ. ನೀವೊಂದು ಅವಿವಾಹಿತರಾಗಿದ್ದರೆ ಅಥವಾ ನಿಮ್ಮ ಒಂದು ಏನೋ ಒಂದು ನಿಮ್ಮ ಒಂದು ಮನೆ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ, ಯಾವ್ದಾರ ಒಂದು ಕಾರಣ ಇದ್ದೇ ಇರುತ್ತೆ, ಸಾಲದ ಸಮಸ್ಯೆ ಮನೆ ಅಂದಮೇಲೆ. ಹಾಗಾಗಿ ನಿಮ್ಮ ಒಂದು ಕೋರಿಕೆ ಕೇಳಿಕೊಂಡು ನೀವು ಅವತ್ತು ಆ ಸಂದರ್ಭದಲ್ಲಿ ನೀವು ಉಪವಾಸ ಇದ್ದು ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ ಅಂತ ಕೇಳಿಕೊಂಡು ನೀವು ಉಪವಾಸನ ಪ್ರಾರಂಭ ಮಾಡಿರುವಂಥದ್ದು ಯಾವಾಗ ಮುಕ್ತಾಯ ಮಾಡಬೇಕಂತಂದರೆ ಸೋಮವಾರ ಬೆಳಗ್ಗೆ 6:59 ನಮಗೆ ನಾಲ್ಕನೇ ಪ್ರಹಾರ ಪೂಜೆ ಮುಕ್ತಾಯವಾಗುತ್ತದೆ. ಅಲ್ಲಿವರೆಗೂ ನಾವು ಉಪವಾಸವಿದ್ದು ನಂತರದಲ್ಲಿ ಮನೆಯನ್ನು ಮತ್ತೊಮ್ಮೆ ಶುದ್ಧಿ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ಶಿವನ ಪೂಜೆ ಮಾಡಿ ಶಿವನಿಗೆ ವಿಶೇಷವಾದ ಪ್ರಸಾದ, ಕೇಸರಿ ಬಾತು, ಹೋಳಿಗೆ, ನಿಮ್ಗೆ ಏನು ಅನಿಸುತ್ತೋ ಆ ಒಂದು ಪ್ರಸಾದವನ್ನು ಮಾಡಿಕೊಂಡು ದೇವರಿಗೆ ಅರ್ಪಣೆ ಮಾಡಿ ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಹಾಗೆಯೇ ಯಾರೆಲ್ಲ ಜಾಗರಣೆ ಮಾಡ್ತೀರೋ ಅವತ್ತಿನ ದಿವಸ ಅಂದರೆ ಸೋಮವಾರದ ದಿವಸವೂ ಕೂಡ ನೀವು ಮಲಗೋದಕ್ಕೆ ಬರೋದಿಲ್ಲ. ಸೋಮವಾರ ಸಂಜೆ ಸೂರ್ಯಾಸ್ತ ನಂತರದಲ್ಲಿ ನೀವು ಮಲಗಬೇಕಾಗುತ್ತದೆ, ನಾವು ಗಮನದಲ್ಲಿ ಇಟ್ಕೋಬೇಕದನ್ನ. ಹಾಗೆಯೇ ಈಗ ಕೆಲವೊಬ್ಬರಿಗೆ ಉಪವಾಸ ಇರೋದು ಕಷ್ಟ ಆಗುತ್ತೆ. ಆಮೇಲೆ ಆರೋಗ್ಯದ ಸಮಸ್ಯೆ ಇರುವಂಥವ್ರು, ಅದರಲ್ಲೂ ಬಹುಮುಖ್ಯವಾಗಿ ವಯಸ್ಸಾದಂಥವರು, ಅದರ ಜೊತೆಯಲ್ಲಿ ಗರ್ಭಿಣಿಯರು, ಬಾಣಂತಿಯರು, ಮಗುಗೆ ಹಾಲು ಕುಡಿಸುವಂಥವ್ರು ಇರ್ತಾರಲ್ಲ, ಅವ್ರು ಯಾರೂ ಕೂಡ ಉಪವಾಸ ಇರೋದಕ್ಕೆ ಬರೋದಿಲ್ಲ. ನೀವು ಉಪವಾಸ ಮಾಡೋದು ಬೇಡ. ಸರಳವಾಗಿ ನೀವು ಮನೇಲಿ ಶಿವನ ಪೂಜೆ ಮಾಡಿಕೊಂಡು ನಂತರದಲ್ಲಿ ಏನಾದರೂ ಒಂದು ಅವಲಕ್ಕಿ, ಉಪ್ಪಿಟ್ಟು ಈ ರೀತಿಯಾಗಿ ಒಂದು ಸರಳವಾದ ಒಂದು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಳ್ಳೋದು ಒಳ್ಳೆಯದು. ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಉಪವಾಸ ಅಂದ್ರೇ ದೇವರಿಗೆ ನಾವು ಹತ್ತಿರವಾಗುವುದು ಅಂತೇಳಿ, ಅಂದರೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ ದೇವರ ಬಗ್ಗೆ ನಾವು ಚಿಂತನೆ ಮಾಡುವುದು ಅಂತೇಳಿ ಅರ್ಥ ಬರ್ತದೆ. ಹಾಗಾಗಿ ಆದಷ್ಟು ಉಪವಾಸವಿದ್ದು ದೇವರ ಚಿಂತನೆಯಲ್ಲಿ ನಾವಿದ್ದಾಗ ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತದೆ, ಜೊತೆಯಲ್ಲಿ ನಮಗೆ ಒಂದು ಒಳ್ಳೆಯದು ಕೂಡ ಆಗ್ತಾ ಬರ್ತದೆ. ಅಂದರೆ ಅವತ್ತಿನ ದಿವಸ ನೀವು ಆದಷ್ಟು ಶಿವ ಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳುವಂಥದ್ದು, ಶಿವ ಸಹಸ್ರನಾಮ, ಅಷ್ಟೋತ್ತರ, ಬಿಲ್ವಾಷ್ಟಕ, ಹೀಗೆ ತುಂಬಾ ಒಂದು ಸ್ತೋತ್ರಗಳಿರ್ತವೆ ಶಿವನಿಗೆ ಸಂಬಂಧಪಟ್ಟಂಥದ್ದು. ಏನೂ ಆಗದೆ ಹೋದರೆ ಕೊನೆ ಪಕ್ಷದಲ್ಲಿ ಪೂರ್ತಿ ದಿವಸ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವ ಅಂತ ಹೇಳ್ಕೊಂಡ್ರೂ ಸಾಕು. ಯಾಕಂದರೆ ಶಿವ ಬೇಗನೆ ಅನುಗ್ರಹ ಕೊಡ್ತಾರಂತೆ ನಾವೇನೇ ಕೇಳ್ಕೊಂಡ್ರು ಕೂಡ. ಹಾಗಾಗಿ ನಿಮ್ಮ ಕೋರಿಕೆ ಕೇಳ್ಕೊಂಡ್ರು ಶಿವನ ನಾಮಸ್ಮರಣೆ ಮಾಡಿಕೊಂಡು ಅವತ್ತು ಉಪವಾಸವಿದ್ದು ನೀವು ಆಚರಣೆ ಮಾಡಿದರೆ ಒಳ್ಳೆಯದು. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಶಿವರಾತ್ರಿ ಹಬ್ಬದಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಆ ತಪ್ಪುಗಳನ್ನ ಮಾಡಬಾರ್ದು. ಅದೇನಪ್ಪ ಅಂತಂದರೆ, ಅವತ್ತಿನ ದಿವಸ ನಾವು ಅಂದರೆ ಶಿವರಾತ್ರಿ ಹಬ್ಬದ ದಿವಸ ಕಪ್ಪು ಬಟ್ಟೆಯನ್ನು ಹಾಕಿಕೊಳ್ಳಬಾರದು, ಅದು ಅಶುಭ ಸಂಕೇತವಾಗಿರುತ್ತದೆ. ಆಮೇಲೆ ಶಿವನ ಪೂಜೆಯ ಸಂದರ್ಭದಲ್ಲಿ ಕೇದಗೆ, ಸಂಪಿಗೆ ಈ ಥರ ಹೂಗಳನ್ನ ನಾವು ಪುರಾಣದ ಪ್ರಕಾರ ಶಾಪಗ್ರಸ್ತ ಹೂವಾಗಿರುತ್ತದಂತೆ. ಹಾಗಾಗಿ ಆ ಹೂವನ್ನು ಇಡಬಾರದು. ಹೂವು ಅಂತ ಬಂದಾಗ ದತುರ ಹೂವು, ಎಕ್ಕದ ಹೂವು, ಕಾಕಡ ಹೂವು ಬರುತ್ತೆ, ಬಿಳಿ ಹೂವು, ಈ ಥರ ಏನಪ್ಪ ಅಂದರೆ ದಾಸವಾಳ ಇವೆಲ್ಲವನ್ನು ಕೂಡ ಇಡ್ಬೋದು. ಕೆಲವೊಂದು ಹೂಗಳು ಇಡೋದಕ್ಕೆ ಬರೋದಿಲ್ಲ ಅಷ್ಟೇ. ಆಮೇಲೆ ಶಿವರಾತ್ರಿ ದಿವಸ ಯಾರೆಲ್ಲ ಉಪವಾಸ ಇದ್ದು ಆಚರಣೆ ಮಾಡ್ತೀರೋ ಅದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟಷ್ಟೇ ಉಪವಾಸ ಇರಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೀವು ಅನ್ಕೋಬೋದು ಇವತ್ತು ನಾವು ಭಾನುವಾರ ಸಂಪೂರ್ಣ ಉಪವಾಸ ಇರ್ತೇವೆ, ಆದರೆ ಬೆಳಗ್ಗೆ ತನಕ ಜಾಗರಣೆ ಬೇರೆ ಮಾಡಬೇಕು, ಉಪವಾಸ ಇರುವುದು ಕಷ್ಟ ಅನಿಸಿದಾಗ ನೀವು ಏನು ಮಾಡ್ಬೋದು ಅಂದರೆ, ಭಾನುವಾರ ಒಂದು ಮೊದಲನೇ ಯಾಮ ಪೂಜೆ ಮತ್ತು ಎರಡನೇ ಯಾಮ ಪೂಜೆ ಆದ ನಂತರದಲ್ಲಿ ಮಹಾಮಂಗಳಾರತಿ ಮಾಡಿ ನಿಮ್ಮ ಮನೇಲಿ ನೀವು ಅವಲಕ್ಕಿ, ಉಪ್ಪಿಟ್ಟು ಆ ಥರ ಎಲ್ಲ ಮಾಡಿಕೊಂಡು, ಆಮೇಲೆ ತಂಬಿಟ್ಟಿನ ಉಂಡೆ, ನಾವು ಶಿವರಾತ್ರಿ ಅಂದರೆ ತಂಬಿಟ್ಟಿನ ಉಂಡೆನೇ ನಮಗೆ ವಿಶೇಷ. ಹಾಗಾಗಿ ಆ ಥರ ನೀವು ಒಂದು ಪದಾರ್ಥಗಳನ್ನು, ಒಂದು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಂಡು ಜಾಗರಣೆ ಮಾಡಬಹುದು. ಇನ್ನು ಪಾರಣ ಬಿಡುವಂಥ ಸಮಯ ಈಗಾಗಲೇ ಹೇಳಿದ್ದೇನೆ, 7ರಿಂದ ಸೋಮವಾರ ಬೆಳಗ್ಗೆ 7 ಗಂಟೆಯಿಂದ ಒಂದು 8:30 ಒಳಗೆ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಇದಿಷ್ಟು ನೀವು ಪೂಜೆ ಮಾಡಬೇಕಾದ್ರೆ ಪಾಲಿಸಬೇಕಾದಂಥ ನಿಯಮಗಳು. ಇನ್ನೂ ಏನಾದರೂ ವಿಚಾರಗಳಿದ್ರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದಕ್ಕೆ ಆದಷ್ಟು ಒಂದು ವಿಡಿಯೋ ಮೂಲಕ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ, ಯಾರು ಕೂಡ ತಪ್ಪುಗಳನ್ನ ಮಾತಾಡೋದಕ್ಕೆ ಹೋಗಬೇಡಿ. ಆದಷ್ಟು ಶಿವನ ಧ್ಯಾನದಲ್ಲಿ ಇದ್ದು ನಾವು ಉಪವಾಸವಿದ್ದು ಶಿವನ ಆಚರಣೆ ಮಾಡಿದಾಗ, ಶಿವನ ಪೂಜೆ ಆಚರಣೆ ಮಾಡಿದಾಗ ಖಂಡಿತ ನಮ್ಮ ಅನುಗ್ರಹ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ವಿಚಾರಗಳು ನಿಮಗೆ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.